ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಯೋಗ ಸಹಕಾರಿಯಾಗಿದ್ದು, ಎಲ್ಲರೂ ನಿತ್ಯ ಯೋಗ ಮಾಡಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ.ಶೋಭಾ ಅವರು ಹೇಳಿಕೆ ನೀಡಿದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿದ್ದ ಯೋಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಯೋಗವು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ನೆರವಾಗುತ್ತದೆ. ನಮ್ಮಲ್ಲಿ ಕಾಣಿಸಿಕೊಳ್ಳುವ ಹಲವು ರೋಗಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಆಧುನಿಕ ಒತ್ತಡದ ಬದುಕಿನಲ್ಲಿ ಬಹುತೇಕರಿಗೆ ಜೀವನವೇ ಸಾಕು ಎಂಬ ಭಾವ ಮೂಡುತ್ತಿದೆ. ಯೋಗ ಎಲ್ಲ ಒತ್ತಡಗಳನ್ನು ತಡೆದು ಮನಸ್ಸನ್ನು ಪ್ರಶಾಂತಗೊಳಿಸುತ್ತದೆ. ರೋಗಮುಕ್ತ, ಸ್ವಸ್ಥ, ಸುಸ್ಥಿರ ಸಮಾಜ ನಿರ್ಮಾಣಕ್ಕೆ ಯೋಗ ಅತ್ಯವಶ್ಯಕ ಎಂದರು. ಮಾನಸಿಕ ಒತ್ತಡ, ಮಧುಮೇಹ, ಹೃದಯ ಮತ್ತು ಶ್ವಾಸಕೋಶ ಕಾಯಿಲೆಗಳಿಂದ ಮುಕ್ತವಾಗಲು ಯೋಗ, ಪ್ರಾಣಾಯಾಮ ಅವಶ್ಯಕತೆ ಇದೆ. ನಿತ್ಯವೂ ಯೋಗ ಧ್ಯಾನದಲ್ಲಿ ತೊಡಗಬೇಕು ಎಂದರು.
ನಿಧಾನವಾಗಿ ನಿಮ್ಮ ಎಡಪಕ್ಕದಿಂದ ಬಲಪಕ್ಕಕ್ಕೆ ಸೈಡ್ ವೇಸ್, ಎಡಭಾಗದಿಂದ ಬಲಭಾಗಕ್ಕೆ ಕುತ್ತಿಗೆ ನಿಮ್ಮ ಗಲ್ಲವನ್ನ ಟಚ್ ಮಾಡ್ತಾ ಹೋಗ್ಬೇಕು. ರೊಟೇಷನ್ ಕ್ಲಾಕ್ ವೈಸ್, ನಿಮ್ಮ ಎಡಭಾಗದಿಂದ ಬಲಭಾಗಕ್ಕೆ ಸುತ್ತುವುದು, 3 ಬಾರಿ ಸುತ್ತುವುದು.
ಶೈಲಿ, ನಮ್ಮ ಲೈಫ್ ಸ್ಟೈಲ್, ನಾವು ಸೇವಿಸ್ತಿರುವಂತಹ ಆಹಾರ, ಆಹಾರದ ಕ್ರಮಗಳು ಗೊತ್ತಿದೆ ಅಲ್ವಾ? ಯಾವ್ಯಾವ ರೀತಿ ಆಹಾರ ತಗೊಳ್ತಿದೀವಿ ಅಂತ ನಮ್ಗೆ ಗೊತ್ತಿದೆ. ಆ ಆಹಾರ ನಮ್ಗೆ ಆರೋಗ್ಯಕರ ಅಲ್ಲ ಅಂದ್ರೂ ಕೂಡ ನಾವು ಸೇವನೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಪ್ರತಿನಿತ್ಯ ನಾವು ನಿರ್ವಹಿಸ್ತಿರುವಂತಹ ಕೆಲಸ, ಆ ಕೆಲಸದ ಒತ್ತಡ. ನಿಮ್ಗಳಿಗೆ ಪ್ರತಿದಿನ ಪಾಠ ಕೇಳಬೇಕು, ಓದ್ಬೇಕು, ಹೋಮ್ವರ್ಕ್ ಮಾಡ್ಬೇಕು, ಅದು ಇದು. ನಮ್ಗಳಿಗೆ ಇನ್ನೊಂಥರ ಒತ್ತಡಗಳು. ಇದರಿಂದ ಏನಂತ ಅನ್ಸುತ್ತೆ ಅಂದ್ರೆ ನಮ್ಮ ಆರೋಗ್ಯದಲ್ಲಿ ಆ ಬ್ಯಾಲೆನ್ಸ್ ಇರಲ್ಲ, ಸಮತೋಲನ ಇರೋದಿಲ್ಲ. ಬೇಗ ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಬೇರೆ ಬೇರೆ ರೀತಿಯಾದಂತಹ ವರ್ತನೆಗಳಲ್ಲಿ ನಾವು ತೊಡಗಿಸ್ಕೊಂಡ್ಬಿಡ್ತೀವಿ. ಸೊ ಹಾಗಾಗಿ ಅದಕ್ಕೆಲ್ಲ ಒಂದು ಒಳ್ಳೆಯ ಮದ್ದು ಎಲ್ಲರಿಗೂ ಕೂಡ, ಚಿಕ್ಕವರಿಂದ ಹಿಡಿದು ವಯಸ್ಸಾಗಿರೋರಂತ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಮದ್ದು ಏನಂದ್ರೆ ಯೋಗ. ನಿಮ್ಗೆ ಗೊತ್ತಿದೆ ಅಲ್ವಾ, ನನಗೆ ಹೇಳ್ದೆ, ನಮ್ಮ ಜೀವನ ಶೈಲಿ, ಆರೋಗ್ಯದ ಆಹಾರ ಸೇವನೆ ಕ್ರಮದಿಂದ ಏನಾಗ್ತಿದೆ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿಯೇ ನಾನಾ ರೀತಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದೀವಿ, ಹೌದಾ? BP ಇರ್ಬೋದು, ಶುಗರ್ ಇರ್ಬೋದು, ಆಮೇಲೆ ಸ್ಥೂಲಕಾಯ ಇರ್ಬೋದು, ಸಖತ್ ದಪ್ಪ ಆಗುವಂಥದ್ದು ಇರ್ಬೋದು, ಆಮೇಲೆ ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯದಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿರ್ಬೋದು, ಆಮೇಲೆ ಹೆಚ್ಚು ಈಗ ಜಾಸ್ತಿ ಇದಾಗ್ತಿರುವಂಥದ್ದು ಕ್ಯಾನ್ಸರ್ ಅಂತಹ ಕಾಯಿಲೆಗಳು.
ಜೊತೆಗೆ ನಮ್ಮ ಜೀವಿತ ಅವಧಿ ಕಡಿಮೆ ಆಗ್ತಾ ಇದೆ, ಹೌದಲ್ಲ ಮಕ್ಕಳೇ? ಲೈಫ್ ಸ್ಪ್ಯಾನ್ ಹಿಂದೆ ನಮ್ಮ ತಾತ ಮುತ್ತಾತರ ಅವರೆಲ್ಲ 110, 99, 100, 105 ವರ್ಷ ಇರ್ತಿದ್ರು. ಈಗ 80 ವರ್ಷ ಬದುಕಿದ್ದಾರೆ ಅಂದ್ರೆ ಅದು 120 ವರ್ಷಕ್ಕೆ ಸಮ. ಸೊ ಹಾಗಾಗಿ ಆ ಜೀವಿತ ಅವಧಿನೂ ಕೂಡ ಕಮ್ಮಿ ಆಗ್ತಾ ಇದೆ. ಇವೆಲ್ಲನೂ ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಯಾರಿಂದ ಸಾಧ್ಯ? ನಮ್ಮಿಂದ ಸಾಧ್ಯ. ನಾವು ಮಾತ್ರ ಮನಸ್ಸು ಮಾಡ್ಬೇಕು, ನಾವು ಮಾತ್ರ ಮಾಡ್ಬೇಕು. ಮನುಷ್ಯರು, ಮಾನವರು, ನಾವು ಮನ್ಸು ಮಾಡಿದ್ರೆ ಖಂಡಿತ ಆಗತ್ತೆ. ಸೊ ಅದಕ್ಕೊಂದು ಒಳ್ಳೆ ಮದ್ದು ಯೋಗ. ಸೊ ಇವತ್ತು ಯಾರ್ಯಾರು ಬಹುಶಃ ತುಂಬಾ ಜನ ಯೋಗದ ಅಭ್ಯಾಸವನ್ನ ಮಾಡ್ಕೊಂಡಿದ್ದೀರಾ. ಬಹುಶಃ ಸಿಂಪಲ್ ಯೋಗಾಸನದಿಂದ ಹಿಡಿದು ದೀರ್ಘಕಾಲ 1 ಅವರ್ 2 ಅವರ್ಸ್ ತನಕ ಮಾಡುವಂಥವ್ರು ಕೂಡ ಇದ್ದಾರೆ. ಮತ್ತೆ ನಮ್ಮ ಮಕ್ಕಳು ಕೂಡ ಅಭ್ಯಾಸ ಮಾಡ್ತಾ ಇದ್ದೀರಾ. ಕೆಲವರು ಇನ್ನೂ ಮಾಡಿಲ್ಲ ಅಂತಂತ ಅನ್ಕೊಳ್ತೀನಿ. ಇವತ್ತೇ ಸ್ಟಾರ್ಟ್ ಮಾಡೋಣ, ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಮಾಡ್ತಿದ್ದೀರಾ ಮುಂದುವರ್ಸ್ಕೊಂಡು ಹೋಗಿ, ಯಾರು ಮಾಡಿಲ್ಲ ಇವತ್ತಿಂದ ಪ್ರಾರಂಭ ಅದಕ್ಕೆ ಸ್ಟಾರ್ಟ್ ಮಾಡಿ ಮುಂದುವರಿಸ್ಕೊಂಡು ಹೋಗಿ. ನೋಡಿ, ನಿಮ್ಗೆ ಕಾನ್ಸಂಟ್ರೇಷನ್ ಬರುವಂಥದ್ದು, ಓದಿಗೆ ಚೆನ್ನಾಗಿ ಆಗುವಂಥದ್ದು, ಓದಿರುವಂಥದ್ದು ನೆನಪಲ್ಲಿರುವಂಥದ್ದು, ಬರೀ ನೆನಪಲ್ಲಿರುವಂಥದ್ದಲ್ಲ, ದೀರ್ಘಕಾಲ ಮೆಮೊರಿಲಿ ಇರುವಂಥದ್ದು, ಇವೆಲ್ಲನೂ ಕೂಡ ಆಗುತ್ತೆ. ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ನೀವು ಸದೃಢರಾಗ್ತೀರಾ. ಯಾವಾಗ ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತೀರಾ, ನಾವೆಲ್ಲರೂ ಕೂಡ ಆರೋಗ್ಯವಾಗಿರ್ತೀವಿ. ನಾವು ಆರೋಗ್ಯವಾಗಿರ್ತೀವಿ ಅಂದ್ರೆ ಸಮಾಜನೂ ಕೂಡ ಆರೋಗ್ಯವಾಗಿರುತ್ತೆ. ಒಳ್ಳೇದನ್ನೇ ಯೋಚನೆ ಮಾಡ್ತೀವಿ, ಒಳ್ಳೇದನ್ನೇ ಮಾಡುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಆಕ್ಚುಲಿ 24 ಯೋಗದು ಥೀಮ್ ಇರೋದೇ ಹಂಗೆ, yoga for self and society, ನಮಗೆ ಮತ್ತು ಸಮಾಜಕ್ಕೆ. ಸೊ ಆ ನಿಟ್ಟಿನಲ್ಲಿ ಸಾಕಷ್ಟು ಇವತ್ತು ಇಲ್ಲಿ ಅಸೆಂಬಲ್ ಆಗಿದ್ದೀರಾ. ನಮ್ಮ ಟೀಚರ್ಸು ಮತ್ತೆ ಹೆಡ್ಸ್ ಏನಿದ್ದೀರಾ, ಜೊತೆಗೆ ಮಕ್ಕಳು ಎಲ್ಲನೂ ಕೂಡ ಸಾಕಷ್ಟು ದಿನಗಳಿಂದ ಇದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ. ನಾವು ಹೆಚ್ಚು ಮಾತಾಡೋದು ಬೇಡ, ಬಿಸಿಲು ಆಗ್ತಾ ಇದೆ. ನಾವು ಕೂಡ ನಿಮ್ ಜೊತೆ ಯೋಗದಲ್ಲಿ ಪಾಲ್ಗೊಂಡು.